ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಓಂ ಸಾಯಿ ಗ್ರೂಪ್ನ ವತಿಯಿಂದ ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ಶಫಿ ಬೆನ್ನಿ ಅವರ ಹುಟ್ಟುಹಬ್ಬವನ್ನು ರಾಮದುರ್ಗ ಪಟ್ಟಣದ ತಿರುಮಲ ಹೋಟೆಲ್ನಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹುಟ್ಟುಹಬ್ಬ ನಿಮಿತ್ತ ರಾಮದುರ್ಗ ತಾಲೂಕಿನ ಪಿಯುಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ, ದ್ವಿತೀಯ ಪಿಯುಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಪ್ರತಿಶತ ಅಂಕ ಪಡೆದ ತಾಲೂಕಿನ ಎಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವ ಮುಖಾಂತರ ಆಚರಿಸಲಾಯಿತು. ಅಲ್ಲದೆ ನೂತನವಾಗಿ ಮಲಪ್ರಭಾ ನೀರು ಬಳಕೆದಾರರ ಸಹಕಾರ ಸಂಘಗಳ ಮಹಾಮಂಡಳಿಯದ ಉಪಾಧ್ಯಕ್ಷರು ವೀರಭದ್ರಯ್ಯ ಚಿಕ್ಕಮಠ ಹಾಗೂ ಸುರೇಬಾನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಶ್ರಫ್ ಅಲಿ ಬಂದಗಿ ಇವರಿಗೆ ಸನ್ಮಾನ ಮಾಡಿದರು. ಇನ್ನು ಈ ಕಾರ್ಯಕ್ರಮದ ಕುರಿತು ಬೆಂಬಳಗಿ ಕಾಲೇಜಿನ ಪ್ರಾಂಶುಪಾಲರಾದ ಎಂಬಿ ಪಾಟೀಲ್, ಪಡಿಯಪ್ಪ ಕ್ವಾರಿ, ಸುಭಾಷ್ ಕೋಡ್ಕೆ ಸೇರಿದಂತೆ ಹಲವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಭರತ್ಗೌಡ ಪಾಟೀಲ್, ಖ್ಯಾತ ಉದ್ದಿಮೆದಾರರು ಬಾಳಪ್ಪ ಹಂಜಿ, ಪಡಪ್ಪ ಕ್ವಾರಿ, ಗಣ್ಯ ವ್ಯಾಪಾರಸ್ಥರು ವಿಜಯೇಂದ್ರ ಶೆಟ್ಟಿ, ಗಣ್ಯ ವ್ಯಾಪಾರಸ್ಥರು ಸುಭಾಷ್ ಕೊಡ್ಕೆ, ಜನಪರ ಟ್ರಸ್ಟ್ ಅಧ್ಯಕ್ಷರು ಎಂಬಿ ಪಾಟೀಲ್, ಸಿಎಸ್ಪಿ ಕಾಲೇಜ್ ಪ್ರಾಂಶುಪಾಲರು, ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷರು ಮೆಹತಾಬ್ ಅಲಿ ಶಿರಗಾಪುರ್, ಗುತ್ತಿಗೆದಾರರ ಸಂಘದ ಎಲ್ಲ ಸದಸ್ಯರು ಹಾಗೂ ಓಂ ಸಾಯಿ ಗ್ರೂಪ್ ಅಧ್ಯಕ್ಷರು ರಾಜು ಮಾನೆ, ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. Bureau report, R news Kannada.
ಅಂತ ಹೇಳಿ ಒಂದು ಭಾಗ, ಕೇವಲ ಎರಡು ನಿಮಿಷ. ವಿದ್ಯಾರ್ಥಿ ವಿದ್ಯಾನಿ ವಿದ್ಯಾರ್ಥಿನಿಯರಿಗೆ ಒಂದು ಎರಡು ನಿಮಿಷ. ನಮ್ಮ ಜೀವನದಲ್ಲಿ, ಬದುಕಿನಲ್ಲಿ ಕೆಲವು ಕರ್ತವ್ಯಗಳಿರುತ್ತೆ ನಮಗೆಲ್ಲ. ಇಲ್ಲಿ ವೇದಿಕೆ ಮೇಲೆ ಇದ್ದವ್ರಿಗಿದೆ, ನಿಮ್ಮ ಮುಂದೆ ಕುಂತವ್ರಿಗೂ ಇವೆ. ಒಂದು, ನಮ್ಮ ಕುಟುಂಬಕ್ಕಾಗಿ ಕೆಲವು ಜವಾಬ್ದಾರಿಗಳಿರುತ್ತೆ, ಅವನ್ನ ನಾವು ನಿಭಾಯಿಸ್ತಾ ಇರ್ತೀವಿ. ನಮ್ಮ ಸಮಾಜಕ್ಕೆ, ಯಾವ ನಾವು ಸಮಾಜದಲ್ಲಿದ್ದೀವೋ, ಯಾವ ನಮ್ಮ ಸಮಾಜ ನಮ್ಮನ್ನ ಗುರುತಿಸ್ತಾ ಇದೆಯೋ, ಆ ಸಮಾಜದ ಋಣನೂ ನಮ್ಮ ಮೇಲಿರುತ್ತೆ. ಮೂರನೇದಾಗಿ, ಯಾವ ನೆಲ ನಮಗೆ ಆಹಾರನ ಕೊಡ್ತು, ಯಾವ ನೆಲ ನಮಗೆ ಅಕ್ಷರ ಜ್ಞಾನನ ಕಲಿಸ್ಲಿಕ್ಕೆ ನೆರವಾಗ್ತು, ಯಾವ ದೇಶ ನಮಗಿಷ್ಟೆಲ್ಲ, ಶಫಿ ಬೆನ್ನಿಯವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ನೆಲಕ್ಕೆ ಏನ್ ದೇಶ ಒಂದು ಸ್ವಲ್ಪ ಆದರೂ ಋಣ ತೀರಿಸುವಂತ ಕಾರ್ಯವನ್ನು ಈ ರೂಪದಲ್ಲಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಿ ಮೆಚ್ಚುವಂತ ಕಾರ್ಯವನ್ನು ಸಮಾಜಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾನು ಅವರು ಅಗದಿ ಒಂದು ಭಾಳ ಆತ್ಮೀಯರು. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರು ನನ್ನ ಒಡನಾಟ. ಆದ್ರೆ ಪರಿಚಯ ಬರೀ ಶಬ್ಬಿ ಬೆನ್ನಿಯವರು ಅಷ್ಟೇ ಇದ್ದರು. ಅವ್ರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇಡೀ ಅವರ ಸಾಯಿ ಗ್ರೂಪು ಮತ್ತು ಅವರ ಬಂಧು ಬಳಗನ್ನ ನಮಗೆ ಎಲ್ಲರನ್ನೂ ಪರಿಚಯ ಮಾಡಿಸಿದ್ದಕ್ಕೆ ಮೊದಲು ಅವ್ರಿಗೆ ನಾನು ವಂದನೆಯನ್ನು ಹೇಳ್ತೇನೆ. ಈಗ ನಾನು ಅವರಿಗೆ ಇಲ್ಲಿ ಮಟ್ಟನು ಶಬ್ಬಿ ಬೆನ್ನು ಅಂತ ಹೆಸರನ್ನ ಕರೆದಿಲ್ಲ. ನಾನು ಅವರು ಕೂಡಿದಾಗ ನಾನು ಅವರಿಗೆ ಸಾರಿಗೆ ಸಚಿವ ಅಂತ ಇವತ್ತಿನಿಗೂ ಕರೆತೆ. ಯಾಕಂದ್ರೆ ಅವ್ರು K S R T C driver ಇರ್ಬೋದು, ಆದ್ರೆ ನಡೆದುಕೊಂಡಂಥ ಬಾ ದಾರಿ, ಅವರು ನಾವು ನಡೆದುಕೊಂಡಂಥ ಬಂದಂಥ ದಾರಿ ನೋಡಿದ್ರೆ ನಾನು ಹೇಳಲಿಕ್ಕೆ ಭಾಳ ಒಂದು ಮಜಬೂರ್ ಆಕತಿ. ನಾವಿಬ್ಬರು ಜಾತಿಯಿಂದ ಬೇರೆ ಇದ್ದರು ಯಾವ ಕಾರ್ಯಕ್ರಮ ನಡೆದು ಒಂದು ಅಣ್ಣ ತಮ್ಮಂದರ ರೀತಿಯಾಗಿ ಮೊನ್ನೆ ನನಗೆ ಫೋನ್ ಮಾಡಿ ಕೇಳಿದ್ರು ಅವರು ಶಾಸಕರ, ನನಗೆ ಅವರು ಸಾ ಕಂದಾಯ ಸಚಿವರು ಅಂತ ನಾನು ಕರಿತಿದ್ರು. ಒಂದಿಟ ಅಶೋಕಣ್ಣ ಪಟ್ಟಣವರ ಗುಂಪಿನ್ಯಾಗ ನಾವಿಬ್ಬರು ಒಂದಿಟ ಲೀಡರ್ ಅನ್ನೋಂಗೆ ಕಾಣ್ತಿದ್ದೀವಿ ಅಂತ ನನಗೆ ಅನಿಸ್ತೈತೆ. ಯಾಕೆ ಅವಾಗ ನಾನು ಒಂದು ಸ್ವಲ್ಪ ಭಾಳ ಸ್ಪೀಡ್ ಇದ್ದೆ.
ಯಾಕೆ ನನಗೆ ಸ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಲಿಸ್ತಿದ್ದೆ ಅಂದ್ರೆ, ಒಂದು ದಿವಸ ನಾನು ಬೆಳಗಾವದಾಗ ಒಬ್ಬ ಡಿ ವೈ ಎಸ್ ಪಿ ಬಡ್ದಿದ್ದು ನಾನು.
ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಓಂ ಸಾಯಿ ಗ್ರೂಪ್ನ ಸಂಘಟಕರಿಗೂ ಹಾಗೂ ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ನನ್ನ ಹೃದಯಪೂರ್ವಕ ಪ್ರೀತಿಯ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಬಂಧುಗಳೇ, ಇವತ್ತಿನ ದಿವಸ ಈ ಸಾರ್ಥಕವಾದ ಮತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮ ಓಂ ಸಾಯಿ ಗ್ರೂಪ್ನವರು ತಮ್ಮ ಗೆಳೆಯನ ಒಂದು ಬರ್ತಡೇ ಸಲುವಾಗಿ ಅವರು ಬರೀ ಒಂದು ಮೋಜು ಮಜಲಿಗೆ ಒತ್ತು ಕೊಡದೆ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡುವಂತ ಕಾರ್ಯಕ್ರಮ ಮಾಡ್ತಿದ್ರಲ್ಲ, ಅದು ಒಂದು ಮೆಚ್ಚುಗೆ ಸಲ್ಲಿಸುವಂತ ಕಾರ್ಯಕ್ರಮ ಬಂಧುಗಳೇ. ಅದಕ್ಕೂ ನಿಜವಾಗ್ಲೂ ಓಂ ಸಾಯಿ ಗ್ರೂಪ್ನವರಿಗೆ ಎಲ್ಲರೂ ನಾವು ಒಮ್ಮೆ ಜೋರಾಗಿ ಚಪ್ಪಾಳೆ ಬಾರಿಸುವ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಅಂದ್ರೆ ಅವರು ರಾತ್ರಿ ಹಗಲು ಅನ್ನದೇ ಒಂದು ಶ್ರಮ ಪಟ್ಟು ಓದಿರ್ತಾರ. ಹೆಂಗ್ ಓದಿರ್ತಾರ ಅಂದ್ರೆ ಅವರು ಹೋದಾಗ ಅವ್ರ ಪುಸ್ತಕ ಬೇರೆ ಬಂದಿರ್ತಾರೆ, ಆ ಟೈಪ್ ಅವರು ಓದಿರ್ತಾರ. ಹೆಂಗ ಅವರು ತಾವು ಓದಿ ಓದಿ ತಮ್ಮ ಕಲಿಸಿದ ಗುರುಗಳ ಹೆಸರು ಉಳಿಸುವ ಸಲುವಾಗಿ ಹಾಗೂ ತಂದೆ ತಾಯಿಗಳ ಆಸೆ ಈಡೇರಿಸುವ ಸಲುವಾಗಿ ಹಾಗೂ ತಾವು ಹುಟ್ಟಿದ ಊರಲ್ಲಿ ತಲೆ ಎತ್ತಿ ಸ್ವಾಭಿಮಾನ ಬದುಕಿಕೊಳ್ಳುವ ಸಲುವಾಗಿ ಒಂದು ಒಳ್ಳೆಯ ಅಭ್ಯಾಸ ಮಾಡಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಾರ. ಅವರಿಗೆ ನಾವು ಇವಾಗ ಒಂದೊಂದು ಉತ್ತೇಜನ ಕೊಟ್ಟು ಅವರಿಗೆ ಮುಂದೆ ಹೋಗಲು ಅವಕಾಶ ಕೊಟ್ರೆ ಅವರು ರಾಮದುರ್ಗ ತಾಲೂಕಿನಲ್ಲಿ ಅವರು ಒಂದು ಒಳ್ಳೆ ಯಾವುದೇ ಒಂದು ರಂಗದಲ್ಲಿ ಮಿಂಚ್ತಾವ. ಅವರು ಒಂದು ಆಫೀಸರ್ ಆಗ್ಬೋದು, ಒಂದು ಡಾಕ್ಟರ್ ಆಗ್ಬೋದು, ಒಂದು ರಾಜಕಾರಣಿ ಆಗ್ಬೋದು, ಒಂದು ವ್ಯಾಪಾರಿ ಆಗ್ಬೋದು, ಇಲ್ಲ.
ಎಷ್ಟೋ ಬಾರಿ ಹೇಳಿದೆ ನಾನು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದೇ ರೀತಿ ವಾಲ್ಮೀಕಿ, ಅದೇ ರೀತಿ ಕನಕದಾಸರು, ಆಮೇಲೆ ಶಂಕರಾಚಾರ್ಯರು ಏನು ಒಂದು ಪಾಲನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು. ಅದು ಅದೇ ರೀತಿ ಪ್ರವಾದಿ ಮೊಹಮ್ಮದರಾದಂಥ ಅವರು ಕೂಡ ಕೊನೆಯ ಚರಣ ಏನು ಒಂದು ಜಗತ್ತಿಗೆ ಏನೋ ಒಂದು ಮೂ ಛಾಯೆಯನ್ನು ಮೂಡಿಸಿದ್ದಾರೆ. ಅದೇ ರೀತಿ ಆ ಛಾಯದ ನೆರಳಿನಲ್ಲಿ ಕೂಡ ಇವತ್ತು ಮೊಹಮ್ಮದ್ ಶಫಿ ಅವರು ರಾಮದುರ್ಗ ತಾಲೂಕಿನಲ್ಲಿ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂದರೆ ತೆಪ್ಪ ಅನಿಸ್ಲಿಕ್ಕಿಲ್ಲ. ಯಾಕಂದ್ರೆ ಯಾಕಂದ್ರೆ ರಾಮದುರ್ಗ ತಾಲೂಕಿನಲ್ಲಿ ಏನು ಕೆಲಸಗಳಾಗಬೇಕಾಗಿದೆ ಅದನ್ನು ಅವರು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಏನೋ ಒಂದು ಮುಂದಾಳತ್ವ ವಹಿಸಿ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರಲ್ಲ, ಇವತ್ತು ಹಿಂದಿನ ತೆರೆಮರೆಯಲ್ಲೂ ಕೂಡ ಅವರು ತಮ್ಮ ಕೆಲಸವನ್ನು ಶ್ರೇಷ್ಠವಾಗಿ ನಿಯತ್ತಿನಿಂದ ಇವತ್ತಿನವರೆಗೂ ರಾಜಕೀಯ ಕೂಡ ಆ ಎಲ್ಲರಿಗೂ ಕೆಲಸವನ್ನು ಮಾಡುವಂಥ ಕೆಲಸವನ್ನ ಮಾಡುವಂಥ ವ್ಯಕ್ತಿ ಅಂದರೆ ತಪ್ಪ ಅನ್ಸಕ್ಕಿಲ್ಲ. ಯಾಕಂದ್ರೆ ರಾಜಕಾರಣದಲ್ಲಿ ಬೆನಿ ಶಫಿ ಅವರನ್ನ ಉಪಯೋಗ ದುರುಪಯೋಗ ಪಡಿಸಿಕೊಂಡಿರ್ಬೋದು, ಆದ್ರೆ ಅವರ ಮನಸ್ಸನ್ನ ದುರುಪಯೋಗ ಪಡಿಸಿಕೊಂಡಿಲ್ಲ. ಯಾಕಂದ್ರೆ ಈ ನಮ್ಮ ರಾಮದುರ್ಗದಲ್ಲಿ ಏನೋ ಒಂದು ಕಳೆದ ಒಂದು ಹದಿನೈದು ವರ್ಷಗಳಲ್ಲಿ ಸತತವಾಗಿ ರಾಜಕೀಯದಲ್ಲಿ ಅವರು ಏನೋ ಬೆಳೆಸಲಿಕ್ಕೆ ಯಾರ್ಯಾರನ್ನ.